ನಮಸ್ಕಾರ, ನಾನು ಈ ದಿನ ಸ್ಪೆಷಲ್ಲಾಗಿ ಹೀರೇಕಾಯಿ ದೋಸೆ ಮಾಡ್ಕೊಂಡು ಬಂದಿದ್ದೀನಿ. ಇದು ಮಲೆನಾಡಲ್ಲೇ ಹೆಚ್ಚಾಗಿ ಮಾಡ್ಬೋದು. ಹಾಗೆ ಹೀರೇಕಾಯಿ ನಾರಿನಂಶ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಇದಕ್ಕೆ ನಾನಿಲ್ಲಿ 2 ಲೋಟದಷ್ಟು ತಿಂಡಿ ಅಕ್ಕಿ ಹಾಕ್ತೀನಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ದೋಸೆ ಮಾಡ್ತಾರೆ ಅಂತ. ಇದಕ್ಕೆ ಒಂದು ಲೋಟಕ್ಕೆ 2 ಸ್ಪೂನು ಉದ್ದಿನ ಬೇಳೆ ಅಂತೆ, ನಾನು 4 ಸ್ಪೂನ್ ಹಾಕ್ತೀನಿ. ಈಗ ಇದಕ್ಕೆ ನೀರು ಹಾಕಿ ತಿಕ್ಕಿ ತಿಕ್ಕಿ ಒಂದ್ಸರಿ ನೀರನ್ನು ಚೆಲ್ಬಿಡಬೇಕು. ಪುನಃ ಈಗ ನೀರು ಹಾಕೋಣ. ಈ ನೀರಲ್ಲೇ ದೋಸೆ ಅರಿಬೇಕು. ನಾನು ರಾತ್ರಿ ನೆನೆಸ್ತೀನಿ, ಬೆಳಿಗ್ಗೆ ದೋಸೆ ಮಾಡ್ತೀನಿ. ಈಗ ಈ ನೀರನ್ನು ಒಂದು ಪಾತ್ರೆ ಬಗ್ಸೋಣ. ಇದಕ್ಕೆ ತುಂಬ ಸಿಂಪಲ್ ಮಸಾಲೆ. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, 1 ಸ್ಪೂನು ಕೊತ್ತಂಬರಿ ಹಾಕ್ತೀನಿ. ಹಾಗೆ ಸ್ವಲ್ಪ ಹುರಿತಾ ಹೋಗೋಣ. ಅಂದರೆ ಕೊತ್ತಂಬರಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. 1/4 ಸ್ಪೂನಷ್ಟು ಮೆಂತೆ, ಬೇಕಾದ್ರೆ ಮೆಂತೆನ ನೆನೆಸೋಕ್ಕೂ ಹಾಕ್ಬೋದು. 1/4 ಸ್ಪೂನಷ್ಟು ಜೀರಿಗೆ. ಈಗ ಫ್ರೈ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ಈಗ ಇದಕ್ಕೆ ಖಾರಕ್ಕೆ ನಾನು 1¼ ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕ್ತೀನಿ. ಇದು ಹಾಗೆ ತುಂಬ ಖಾರನೂ ಇರಬಾರ್ದು. ಅದ್ರ ಜೊತೆ ಹುರಿದಿರೋ ಕೊತ್ತಂಬರಿ ಎಲ್ಲ ಹಾಕೋಣ. ದೊಡ್ಡದಾದ ಒಂದು ಮುಷ್ಟಿ ಎಷ್ಟು ಹಾಕ್ತೀನಿ. ಇದಕ್ಕೆ ಉಪ್ಪುಳಿ ಖಾರ ದೋಸೆ ಅಂತಲೂ ಹೇಳ್ತಾರೆ. ಮಂಗಳೂರು ಕಡೆ ಜಾಸ್ತಿ ಮಾಡ್ತಾರೆ ಇದನ್ನು. ನಾನು ಒಂದು ಉಂಡೆ ಆಗೋಷ್ಟು ಬೆಲ್ಲ ಹಾಕ್ತೀನಿ. ಈಗ ಇದನ್ನು ಮಿಕ್ಸಿಲೂ ರುಬ್ಬೋದು. ಗ್ರೈಂಡ್ರ್ ಇದ್ದರೆ ಅದರಲ್ಲಿ ರುಬ್ಬಿದ್ರೆ ತುಂಬ ಒಂಥರ ಉದ್ದು ಒದಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಹಿಟ್ಟು ದಪ್ಪವಾಗಿ ಬರುತ್ತೆ. ಮಿಕ್ಸಿಗೆ ಹಾಕಿದರೂ ಏನು ಪರವಾಗಿಲ್ಲ. ನಾನು ಗ್ರೈಂಡ್ರಿಗೆ ಹಾಕಿ ನಯಸ್ಸಾಗಿ ರುಬ್ತೀನಿ. ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ತಾ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಬೇಕು. ನಾನು ಗ್ರೈಂಡ್ರಿಗೆ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ, ಪುನಃ ಒಂದು ಸ್ವಲ್ಪ ನೀರು. ತುಂಬ ನಯಸ್ಸಾಗಿ ರುಬ್ಬಬೇಕು. ನೋಡಿ ನಯಸ್ಸಾಯಿತು. ಈಗ ಗ್ರೈಂಡ್ರ್ ಆಫ್ ಮಾಡಿ ಹಿಟ್ಟನ್ನು ತೆಗೆಯೋಣ. ಹಿಟ್ಟನ್ನು ತೆಗೆದ್ಮೇಲೂ ಅಷ್ಟೇ ಒಂದು 1/4 ಲೋಟದಷ್ಟು ಮಾತ್ರ ಅದೇ ಅಕ್ಕಿ ತೊಳೆದಿದ್ದ ನೀರಿರುತ್ತಲ್ಲ ಅದನ್ನು ಹಾಕಿ ತೊಳೆದು ಹಿಟ್ಟಿಗೆ ಸೇರಿಸೋದಷ್ಟೇ. ಈಗ ಹಿಟ್ಟು ನೋಡಿ ಈ ಹದಕ್ಕೆ ಬಂದಿದೆಯಲ್ಲ, ನಾನು ಗ್ರೈಂಡ್ರನ್ನ ತೊಳೆದು ನೀರನ್ನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ತೀನಿ. 1 ಸ್ಪೂನು ತುಂಬ ಹುಣಸೆಹಣ್ಣಿನ ರಸ ಹಾಕ್ತೀನಿ. ಹುಣಸೆಹಣ್ಣಿನ ರಸ ಹಾಕೋ ಬದಲು ಬೇಕಾದರೆ ಹುಣಸೆಹಣ್ಣನ್ನು ಆ ಹಿಟ್ಟಿನ ಅಕ್ಕಿ ಜೊತೆನೇ ನೆನೆಸಿ ರುಬ್ಬೋದು. 1/4 ಚಮಚ ಅರಿಶಿನ ಹಾಕ್ತೀನಿ. ನೋಡಿ ಹಿಟ್ಟು ಈ ಹದದಲ್ಲಿ ರೆಡಿ ಆಯಿತು. ನಾನಿಲ್ಲಿ 2 ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿನೂ ಹಾಗೆ ಸ್ವಲ್ಪ ದಪ್ಪ ಇರಬೇಕು, ಎಳತಿರಬೇಕು. ನೋಡಿ ಸಿಪ್ಪೆ ಅಂದರೆ ಅದ್ರ ಬಿಳಿ ಅಂಶ ಕಾಣುತ್ತಲ್ಲ, ಇಷ್ಟು ತೆಗಿಬೇಕು.
ನೋಡಿ, ಇಷ್ಟು ಚೆನ್ನಾಗಿ ಸಿಪ್ಪೆ ಹೋಗಬೇಕು. ನೋಡಿ, ಅಭ್ಯಾಸ ಇದ್ದರೆ ಎಷ್ಟು ಫಾಸ್ಟ್ ಬೇಕಾದ್ರೂ ಹೆಚ್ಚಬೋದು. ನೋಡಿ, ಹೀರೇಕಾಯಿ ದೋಸೆಗೆ ಹೀರೆಕಾಯಿನ ಹೆಚ್ಚಾಯಿತು. ಈಗ ಒಲೆ ಮೇಲೆ ನಾನು ಕಬ್ಬಣದ ಕಾವಲಿ ಇಟ್ಟಿದ್ದೀನಿ. ಯಾವಾಗಲೂ ನಾನು ಕಬ್ಬಣದ ಕಾವಲಿನೇ ಉಪಯೋಗಿಸೋದು. ಈಗ ಕಾವಲಿ ಚೆನ್ನಾಗಿ ಕಾಯಬೇಕು. ಹಿಟ್ಟು ರೆಡಿ ಇದೆ. ಈಗ ಸ್ವಲ್ಪ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಫಸ್ಟು ಕಾವಲಿ ಸುತ್ತಲೂ ಇಡ್ತಾ ಬರ್ಬೇಕು. ಹೀಗೆ ಈ ಕೋಟಿಂಗು ಹೀರೆಕಾಯಿ ಹೋಳಿಗೆ ಚೆನ್ನಾಗಿ ಹಿಡಿಬೇಕು. ಕೆಲವು ಮಕ್ಕಳು ತರಕಾರಿ ತಿನ್ನಲ್ಲ, ಅವಾಗ ಈ ಥರ ದೋಸೆ ಮಾಡಿಕೊಟ್ರೆ ಚೆಂದ ತಿಂತಾರೆ. ದಪ್ಪ ಹೀರೆಕಾಯಿ ಇದ್ದರೆ ಒಂದು ಬೇಗ ಕಾವಲಿ ತುಂಬಿಡುತ್ತೆ. ಈಗ ಒಂದು ಸ್ಪೂನು ಎಣ್ಣೆನ ಮೇಲೆ ಹಾಕೋಣ. ಮೀಡಿಯಮ್ ಉರಿಲಿ ಬೇಯ್ತಾ ಇರಲಿ. ಈಗ ಮುಚ್ಚಿದ ಮುಚ್ಚಳ ತೆಗೆಯೋಣ. ಹಾಗೇನಾದ್ರು ತಕ್ಷಣ ಎಳಕ್ಲಿಲ್ಲ ಅಂದರೆ ಒಂದು ನಿಮಿಷ ಬಿಟ್ಟರೆ ಸರಿ. ಚೂರು ಇಲ್ಲಿ ಹಿಟ್ಟಿದೆ, ಒಂದು ಸ್ವಲ್ಪ ಬೇಯಲಿ. ಮುಚ್ಚಾಕಾಯ್ತು. ಈಗ ಪುನಃ ಒಂದು 2 ನಿಮಿಷ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇದೇ ಹಿಟ್ಟನ್ನು ತಗೊಂಡು ಬರೀ ಹಾಗೆ ಉಪ್ಪು ಹುಳಿ ಖಾರ ದೋಸೆ ಅಂತಲೂ ಮಾಡ್ಬೋದು, ಅಥವಾ ಇದಕ್ಕೆ ಬಸಳೆ ಸೊಪ್ಪು ಹಾಕ್ಬೋದು, ಹಾಗೆ ಬದನೆಕಾಯಿ ಹಾಕ್ಬೋದು. ಮೇಲೆ ತುಪ್ಪ ಹಾಕಬೇಕು, ಅದೊಂಥರ ಟೇಸ್ಟ್ ಬರುತ್ತೆ ತುಪ್ಪ ಹಾಕಿದರೆ. ನೋಡಿ, ಹೀರೇಕಾಯಿ ದೋಸೆ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.